ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಇದರೂ ಕೂಡ ತನ್ನ ಕೃಪೆಯಿಂದ ನಮ್ಮ ನಡೆಸಿಕೊಟ್ಟು ಬಂದಿದ್ದಕ್ಕಾಗಿ ಆತನಿಗೆ ಸ್ತೋತ್ರ ಉಂಟಾಗಲಿ. ದೇವರು ತನ್ನ ವಾಕ್ಯದಿಂದ ಮಾತನಾಡುವಾಗ ನಾವು ಆತನ ಕೃಪೆಯಲ್ಲಿ ಸಿದ್ಧರಾಗಿರುವಾಗ ದೇವರು ನಮ್ಮನ್ನ ಆಶೀರ್ವಿಸುವಂತ ದೇವರಾದ. ಹಲ್ಲೆಲೂಯಾ. ಕೀರ್ತನೆ ಅರವತ್ತ ಎಂಟು ಹತ್ತೊಂಬತ್ತು ಇಪ್ಪತ್ತನೇ ವಚನ ಓದಿಕೊಳ್ಳೋಣ. ಕೀರ್ತನೆಗಳಲ್ಲಿ ಅರವತ್ತ ಎಂಟು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನವನ್ನು ಓದಿಕೊಳ್ಳೋಣ.
ಅನುದಿನವೂ ನಮ್ಮ ಪರವ ಭಾರವನ್ನು ಹೊರುವ ಕರ್ತನಿಗೆ ಸ್ತೋತ್ರವಾಗಲಿ. ನಮ್ಮನ್ನು ರಕ್ಷಿಸುವ ದೇವರು ಆತನೇ. ನಮ್ಮ ದೇವರು ನಮ್ಮನ್ನು ವಿಮೋಚಿಸುವುದಕ್ಕೋಸ್ಕರ ದೇವರಾಗಿದ್ದಾನೆ. ಕರ್ತನಾದ ಯೆಹೋವನು ಮರಣಕ್ಕೆ ತಪ್ಪಿತಸ್ಥನಾಗಿದ್ದಾನೆ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರ ವಾಕ್ಯದಲ್ಲಿ ನಾವಿಲ್ಲಿ ಗಮನಿಸುತ್ತೇವೆ, ಅನುದಿನವೂ ನಮ್ಮ ಬಾರುವ ಭಾರ ಹೊರುವ ಕರ್ತನಿಗೆ ಸ್ತೋತ್ರವಾಗಲಿ.
ಸ್ತೋತ್ರವಾಗಲಿ.
ಅನುದಿನ ನಮ್ಮ ಭಾರವನ್ನು ಹೊರುವ ಕರ್ತನು. ಪ್ರಿಯರೇ, ನಮ್ಮ ಜೀವನದಲ್ಲಿರುವಂತಹ ಎಷ್ಟೋ ಭಾರವನ್ನ ದೇವರು ಹೊರುವವನಾಗಿದ್ದಾನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಮ್ಮಲ್ಲಿ ಎಷ್ಟೋ ಭಾರ, ಚಿಂತೆಗಳು, ಹೋರಾಟಗಳು, ತೊಂದರೆಗಳು, ಕಷ್ಟಗಳು, ಸಮಸ್ಯೆಗಳು, ರೋಗಗಳು, ಬಾಧೆಗಳು, ಹೀಗೆ ಎಷ್ಟೋ ನಮ್ಮ ಜೀವನದಲ್ಲಿ ಭಾರವನ್ನು ಹೊತ್ತುಕೊಂಡು ನಾವು ಹೋಗುವಾಗ ದೇವರ ವಾಕ್ಯ ಹೇಳ್ತಾ ಇದೆ, ನೀನು ನಿನ್ನ ಭಾರವನ್ನು ಹೊರೋದು ಬೇಡ, ನಾನು ನಿನ್ನ ಭಾರವನ್ನ ಹೊರುತ್ತೇನೆ ಎಂಬುದಾಗಿ ಯೇಸು ನಮಗೆ ಹೇಳುವನಾಗಿದ್ದಾನೆ. ಹಲ್ಲೆಲೂಯಾ. ಎಂಥ ಭಾರ? ಶಾರೀರಿಕವಾದಂತಹ ಭಾರವಲ್ಲ, ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಹೋರಾಟಗಳೆಂಬಂತಹ ಒಂದು ಭಾರವನ್ನ ಯೇಸು ಹೊರುವವನಾಗಿದ್ದಾನೆ. ಪ್ರಿಯರೇ, ನಮ್ಮ ಭಾರವನ್ನು ನಾವು ಹೊತ್ತುಕೊಂಡು ಹೋಗುವಾಗ ಆ ಭಾರವನ್ನು ನಾವು ಎಂದೂ ಇಳಿಸಲಿಕ್ಕೆ ಆಗುವುದಿಲ್ಲ. ಆ ಭಾರದಿಂದ ಎಂದೂ ಕೂಡ ನಾವು ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಅನುದಿನ ಪ್ರತಿ ದಿನವೂ ಕೂಡ ನಮ್ಮ ಭಾರವನ್ನ ದೇವರು ಹೊರುವನಾಗಿದೆ. ಅಂದ್ರೆ ಪ್ರತಿದಿನ ಕೂಡ ನಮಗೆ ಚಿಂತೆಗಳಿದೆ, ಪ್ರತಿ ದಿನವೂ ಕೂಡ ನಮಗೆ ಹೋರಾಟಗಳಿದೆ, ಪ್ರತಿ ದಿನವೂ ಕೂಡ ತೊಂದರೆಗಳಿದೆ. ಒಂದು ಕಡೆ ಸಂತೋಷ ಇದ್ರೆ ಒಂದು ಕಡೆ ದುಃಖ, ಒಂದು ಕಡೆ ಹೋರಾಟ ಇದ್ರೆ ಒಂದು ಕಡೆ ಅನೇಕ ಬಿಡುಗಡೆಗಳನ್ನು ಕಾಣುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ಅನೇಕ ವಿಧವಾದಂತಹ ಸಂದರ್ಭಗಳನ್ನು ನಾವು ಎದುರಿಸಿಕೊಂಡು ಹೋಗ್ತಲೇ ಇರ್ತೇವೆ. ಆದ್ರೆ ದೇವರು ಕೊಡ್ತಕ್ಕಂತಹ ಒಂದು ವಾಗ್ದಾನ, ಅನುದಿನ ನಾನು ನಿನ್ನ ಭಾರವನ್ನು ಹೊರುತ್ತೇನೆ, ಚಿಂತೆ ಮಾಡಬೇಡ, ನೀನು ಅನೇಕ ವಿಧವಾಗಿ ಬಳಲಿ ಹೋಗಬೇಡ, ನಾನು ನಿನ್ನ ಭಾರವನ್ನು ಹೊರಲಿಕ್ಕೆ ಸಿದ್ಧವಾಗಿದ್ದೇನೆ. ಯೇಸು ಕ್ರಿಸ್ತನು ಈ ಲೋಕದ ಪಾಪದ ಭಾರವನ್ನ ಹೊತ್ತುಕೊಂಡು ಹೋದನೆಂಬುದನ್ನ ನಾವು ಗಮನಿಸುವಂತರಾಗಿದ್ದೇವೆ.
ಈ ಲೋಕದಲ್ಲಿ ಮನುಷ್ಯನು ಮಾಡುವಂತ ಪಾಪ ಎಷ್ಟೋ, ಅನೇಕ ಪಾಪಗಳನ್ನ ಮನುಷ್ಯನು ಮಾಡುವಾಗ ಎಲ್ಲರ ಪಾಪವನ್ನು ಕೂಡ ಯೇಸು ಕ್ರಿಸ್ತನಾತನು ಹೊತ್ತುಕೊಂಡು ಹೋದನೆಂಬುದಾಗಿ ನಾವು ಗಮನಿಸ್ತೇವೆ. ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟನು. ಲೋಕ ಅಂತಂದ್ರೆ ಮನುಷ್ಯನ ಮೇಲೆ ಪ್ರೀತಿ ಇಟ್ಟನು. ಈ ಮನುಷ್ಯನು ಯಾರು? ದೇವರ ಸೃಷ್ಟಿಯಾಗಿದ್ದಾನೆ. ದೇವರು ತನ್ನ ಸ್ವಂತ ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡಿದಾಗ ಈ ಮನುಷ್ಯನನ್ನ ರಕ್ಷಿಸಬೇಕೆಂಬುದು ದೇವರ ಉದ್ದೇಶವಾಗಿತ್ತು. ಆದರೆ ಮನುಷ್ಯನು ಪಾಪವನ್ನು ಮಾಡುತ್ತಾ ಅವಿಧೇಯನಾಗುತ್ತಾ ಅನೇಕ ವಿಧವಾಗಿ ದೇವರಿಗೆ ವಿರುದ್ಧವಾಗಿ ಹೋಗುವಾಗ ಆ ಪ್ರೀತಿಯನ್ನ, ಆ ಕರುಣೆಯನ್ನ ಕಳೆದುಕೊಂಡವಂತನಾಗಿದ್ದಾನೆ. ಆದರೆ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದು ನಮ್ಮ ಪಾಪಗಳ ನಿಮಿತ್ತವಾಗಿ ಶಿಲುಬೆಯ ಮೇಲೆ ಸತ್ತನೆಂಬುದನ್ನು ಗಮನಿಸುವಂತರಾಗಿದೆ. ಆ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಆತನು ಸಾಯುವ ಮೂಲಕವಾಗಿ ಆತನ ತನ್ನ ರಕ್ತವನ್ನು ಚೆಲ್ಲುವುದರ ಮುಖಾಂತರವಾಗಿ ನಮಗೆ ಬಿಡುಗಡೆಯನ್ನು ಕೊಟ್ಟನೆಂಬುದಾಗಿ ತನ್ನ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದೆ. ಪ್ರಿಯರೇ, ಇದು ನಮ್ಮ ಭಾರವನ್ನ ಹೊರುವವನು ಯೇಸು ಕ್ರಿಸ್ತನಾಗಿದ್ದಾನೆ. ನಮ್ಮನ್ನ ರಕ್ಷಿಸುವ ದೇವರು ಆತನೇ ಆಗಿದ್ದಾನೆ. ನಮ್ಮನ್ನು ರಕ್ಷಿಸುವ ದೇವರು ಹೇಗೆ ನಮ್ಮನ್ನು ರಕ್ಷಿಸ್ತಾನೆ? ಅಪಾಯಗಳಿಂದ, ಗಂಡಾಂತರಗಳಿಂದ, ಪಾಪದಿಂದ, ನರಕದಿಂದ, ಸೈತಾನನಿಂದ, ಶೋಧನೆಗಳಿಂದ ದೇವರು ನಮ್ಮನ್ನು ತಪ್ಪಿಸಿ ಕಾಪಾಡುವಂತ ದೇವರಾಗಿದ್ದಾನೆ. ಎಷ್ಟೋ ಬಾರಿ ಸೈತಾನು ನಮ್ಮನ್ನ ಪಾಪದಲ್ಲಿ ಸಿಲುಕಿಸಿ, ಶೋಧನೆಯಲ್ಲಿ ಸಿಲುಕಿಸಿ ದೇವರ ಪ್ರೀತಿಯಿಂದ ಅಗಲಿಸಬೇಕೆಂಬುದಾಗಿ ಪ್ರಯತ್ನವನ್ನು ಮಾಡುವಾಗಲೂ ಕೂಡ ದೇವರು ನಮ್ಮನ್ನ ರಕ್ಷಿಸುವಂತಹ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವರು ನಮ್ಮನ್ನು ರಕ್ಷಿಸ್ತಾ ಇದ್ದಾನೆ. ರಕ್ಷಣೆ ಕೊಡುವಂತ ದೇವರು, ಸ್ವಸ್ಥತೆ ಕೊಡುವಂತ ದೇವರು, ಬಿಡುಗಡೆ ಕೊಡುವಂತ ದೇವರು. ಆತನು ತನ್ನ ಕೃಪೆಯನ್ನು ಅಧಿಕವಾಗಿ ನಮ್ಮ ಮೇಲೆ ಇಟ್ಟಿರುವಾಗ ಆ ಒಂದು ಕೃಪೆಯಿಂದ ದೇವರು ನಮ್ಮನ್ನ ರಕ್ಷಿಸುವಂತವನಾಗಿದ್ದಾನೆ. ನಾವು ಹೋಗುವಾಗಲೂ, ನಾವು ಬರುವಾಗಲೂ, ಮಲಗಿಕೊಳ್ಳುವಾಗಲೂ, ಎದ್ದೇಳುವಾಗಲೂ, ಕೆಲಸ ಮಾಡುವಾಗಲೂ, ಪ್ರತಿ ಒಂದು ಸಂದರ್ಭದಲ್ಲೂ ಕೂಡ ದೇವರು ತನ್ನ ರಕ್ಷಣೆಯನ್ನ ನಮಗೆ ಕೊಟ್ಟು ಆತನು ಕಾಪಾಡುವಾಗ ನಾವು ದೇವರಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂತರಾಗಿರಬೇಕು. ಪ್ರಿಯರೇ, ದೇವರು ಹೇಗೆ ನಮ್ಮನ್ನು ರಕ್ಷಿಸ್ತಾ ಇದ್ದಾನೆ? ತನ್ನ ದೂತರನ್ನ ದಂಡಿಳಿಸಿ ನಮ್ಮನ್ನು ಕಾಯ್ತಾನೆ. ದೇವರ ವಾಕ್ಯ ಹೇಳ್ತದೆ, ಎಡಕ್ಕೂ ಬಲಕ್ಕೂ ದೇವರು ತನ್ನ ದೂತರನ್ನು ಕೊಟ್ಟು, ಅಷ್ಟು ಮಾತ್ರವಲ್ಲದೆ ದೇವರ ವಾಕ್ಯ ಹೇಳ್ತದೆ, ಪರಲೋಕದಿಂದ ದೂತರ ಸೈನ್ಯ ಇಳಿದು ಬರ್ತದೆ ಎಂಬುದಾಗಿ. ಹಲ್ಲೆಲೂಯಾ. ಆ ಸೈನ್ಯ ಇಳಿದು ಬರುವಾಗ ದೇವರು ನಮ್ಮನ್ನು ಕಾಪಾಡುವವನು, ನಮ್ಮ ಪರವಾಗಿ ಹೋರಾಡುವವನಾಗಿದ್ದಾನೆ. ಶೋಧನೆಗಳಿಂದ ತಪ್ಪಿಸಿ ನಮ್ಮನ್ನ ರಕ್ಷಿಸಿ ಕಾಪಾಡುವಂತಹ ದೇವರ ಆತನಾಗಿರುವಾಗ ಪ್ರಿಯರೇ, ನಾವು ಆತನನ್ನು ಸ್ತುತಿಸುತ್ತಾ ನಾವು ಕೊಂಡಾಡುವಂತರಾಗಿರಬೇಕು. ದೇವರ ರಕ್ಷಣೆ ಎಷ್ಟೋ ಅಧಿಕವಾಗಿದೆ. ದೇವರ ಒಂದು ರಕ್ಷಣೆ ಎಷ್ಟೋ ಆಶ್ಚರ್ಯಕರವಾಗಿದೆ. ಆ ರಕ್ಷಣೆಯನ್ನು ನಾವು ಪ್ರತಿದಿನವೂ ಕೂಡ ಅನುಭವಿಸುತ್ತಾ ಇದ್ದೀವಿ. ಯಾಕೆಂದ್ರೆ ಸೈತಾನು ಸತತವಾಗಿ ನಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರ್ತಾನೆ. ಸೈತಾನು ನಮ್ಮ ವಿರುದ್ಧವಾಗಿ ಅನೇಕ ಬಾರಿ ದೇವರನ್ನು ಅಗಲಿಸಬೇಕೆಂಬುದಾಗಿ ಹೋರಾಟ ಮಾಡುತ್ತಾರೆ. ಆದರೆ ದೇವರು ನಮ್ಮನ್ನ ಕಾಪಾಡುವಂತಹ ದೇವರು. ಹಲ್ಲೆಲೂಯಾ.
ನಾವು ಹಣದಿಂದ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ, ಹಣದಿಂದ ನಾವು ರಕ್ಷಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ, ಅಂತಸ್ತುಗಳಿಂದ ನಾವು ರಕ್ಷಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ದೇವರು ಮಾತ್ರ ನಮ್ಮನ್ನು ಕಾಪಾಡುವನಾಗಿದ್ದಾನೆ. ಹಲ್ಲೆಲೂಯಾ. ಮುಂದೆ ಆತನು ಹೇಳುವಂತಹ ಒಂದು ಮಾತೇನೆಂದರೆ, ನಮ್ಮನ್ನು ನಮ್ಮ ದೇವರು ನಮ್ಮನ್ನು ವಿಮೋಚಿಸುವುದಕ್ಕೋಸ್ಕರ ದೇವರಾಗಿದ್ದಾನೆ. ಆತನು ಯಾಕೆ ದೇವರಾಗಿದ್ದಾನೆ?
ನಮ್ಮನ್ನು ವಿಮೋಚಿಸುವುದಕ್ಕೋಸ್ಕರ.
ನಮ್ಮನ್ನ ವಿಮೋಚಿಸುವುದಕ್ಕೋಸ್ಕರವಾಗಿ. ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಬಂಧನದಲ್ಲಿದ್ದಾಗ ದೇವರ ವಾಕ್ಯ ಹೇಳ್ತಾ ಇದೆ, ಆತನು ಅವರನ್ನ ಬಿಡಿಸಿಕೊಂಡು ಬಂದನೆಂಬುದಾಗಿ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರು ನಮ್ಮನ್ನು ಬಿಡಿಸಿಕೊಂಡು ಬರುವಂತ ದೇವರು, ವಿಮೋಚಿಸುವಂತಹ ದೇವರು. ಪಾಪದಲ್ಲಿ ಮುಳುಗಿ ಕೆಟ್ಟತನದಲ್ಲಿ ಸಿಲುಕಿಕೊಂಡು ಮನುಷ್ಯನು ತನ್ನ ಜೀವನದಲ್ಲಿ ಸಂತೋಷ ಆನಂದವನ್ನು ಕಾಣದೆ ಒಂದು ಅಂಧಕಾರದಲ್ಲಿರುವಂತಹ ಒಂದು ಜೀವಿತವನ್ನ ಅವನು ಸಾಗಿಸುವಾಗ ದೇವರ ವಾಕ್ಯ ಹೇಳ್ತದೆ, ವಿಮೋಚನೆ ಕೊಡುವಂತವನು ದೇವರಾಗಿದ್ದಾನೆ. ಅವನನ್ನ ಅಂಧಕಾರದಿಂದ ಬೆಳಕಿಗೆ ತರುವಂತವನು ದೇವರಾಗಿದ್ದಾನೆ. ಕೆಟ್ಟ ಕಾರ್ಯಗಳಿಂದ ಒಳ್ಳೆಯ ಮನುಷ್ಯನಾಗಿ ಮಾರ್ಪಡಿಸುವಂತವನು ದೇವರಾಗಿದ್ದಾನೆ ಎಂಬುದನ್ನು ನಾವು ವಾಕ್ಯದಲ್ಲಿ ಗಮನಿಸುತ್ತಾ ದೇವರು ನಮ್ಮನ್ನು ವಿಮೋಚನೆ ಮಾಡಿದನು. ದೇವರು ನಮಗೆ ಬಿಡುಗಡೆಯನ್ನು ಕೊಟ್ಟನು. ಪಾಪದಿಂದ ಶೋಧನೆಯಿಂದ ಬಿಡುಗಡೆಯನ್ನು ಕೊಟ್ಟನು. ಇವತ್ತು ಕ್ರಿಸ್ತ ಯೇಸುವಿನಲ್ಲಿ ಜೀವಿಸುವಂತಹ ಪ್ರತಿ ಮನುಷ್ಯನು ಕೂಡ ಬಿಡುಗಡೆಯನ್ನು ಹೊಂದಿದವನಾಗಿದ್ದಾನೆ. ಹಲ್ಲೆಲೂಯಾ. ನಾವಿನ್ನು ಪಾಪಕ್ಕೆ ದಾಸರಲ್ಲ, ಬಾ- ಪಾಪಕ್ಕೆ ಬಂಧನದಲ್ಲಿ ನಾವಿಲ್ಲ, ಅಥವಾ ಸೈತಾನನಿಗೆ ನಾವು ದಾಸರಾಗಿಲ್ಲ. ಆ ದೇವರು ನಮ್ಮನ್ನು ಬಿಡುಗಡೆಯನ್ನು ಮಾಡಿದ, ವಿಮೋಚನೆಯನ್ನು ಕೊಟ್ಟ. ಇಸ್ರಾಯೇಲರು ಅನೇಕ ವರ್ಷಗಳು ಆ ಒಂದು ದಾಸತ್ವದಲ್ಲಿರುವಾಗ ದೇವರ ವಾಕ್ಯ ಹೇಳ್ತದೆ, ಅವರ ಕೂಗನ್ನು ನಾನು ಕೇಳಿ ಅವರನ್ನ ವಿಮೋಚಿಸಿದ್ದೇನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇವತ್ತು ನಾವು ದೇವರ ಬಳಿ ಕೂಗುವಾಗ, ನಾವು ದೇವರ ಬಳಿ ಪ್ರಾರ್ಥಿಸುವಾಗ, ನಾವು ದೇವರ ಬಳಿ ಬೇಡಿಕೊಳ್ಳುವಾಗ, ದೇವರ ಬಳಿ ಕೇಳಿಕೊಳ್ಳುವಾಗ ದೇವರ ವಾಕ್ಯ ಹೇಳುತ್ತೆ, ನಾನು ನಿಮ್ಮನ್ನ ಬಿಡಿಸುತ್ತೇನೆ, ವಿಮೋಚಿಸುತ್ತೇನೆ. ದೇವರು ನಮ್ಮನ್ನು ವಿಮೋಚಿಸಿದ್ದಾನೆ, ದೇವರು ನಮ್ಮನ್ನು ಕಾಪಾಡಿದ್ದಾನೆ, ದೇವರು ನಮ್ಮನ್ನು ರಕ್ಷಿಸಿದವನಾಗಿದ್ದಾನೆ. ಅದು ಆತ ನಮ್ಮ ಮೇಲಿಟ್ಟಿರುವಂತಹ ಅಧಿಕವಾದಂತಹ ಪ್ರೀತಿಯಾಗಿದೆ, ಅದು ದೇವರು ಕೊಟ್ಟಂತಹ ತನ್ನ ಕೃಪೆಯಾಗಿದೆ, ದೇವರು ಕೊಟ್ಟಂತಹ ಆಶೀರ್ವಾದವಾಗಿದೆ ಎಂಬುದನ್ನ ನಾವಿಲ್ಲಿ ಗಮನಿಸುವಂತರಾಗಿದ್ದೇವೆ ಪ್ರಿಯರೇ. ಮುಂದೆ ಆತನು ಹೇಳ್ತಾನೆ, ಕರ್ತನಾದ ಯೆಹೋವನು ಮರಣಕ್ಕೆ ತಪ್ಪಿಸ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ದೇವರು ನಮ್ಮನ್ನು ವಿಮೋಚಿಸುತ್ತಾನೆ, ಮರಣದಿಂದ ತಪ್ಪಿಸ ಶಕ್ತನಾಗಿದ್ದಾನೆ. ಅಂದ್ರೆ ಮನುಷ್ಯನು ಹುಟ್ಟಿದ ಮೇಲೆ ಸಾಯಲೇಬೇಕು ಅಲ್ವಾ? ಮನುಷ್ಯನು ಶಾಶ್ವತವಾಗಿ ಈ ಲೋಕದಲ್ಲಿ ಜೀವಿಸುವುದಿಲ್ಲ. ಹಣ ಅವನನ್ನ ಜೀ-, ಅವನಿಗೆ ಜೀವ ಕೊಡೋದಿಲ್ಲ, ಅವನ ಸ್ಥಾನಮಾನಗಳು ಜೀವ ಕೊಡೋದಿಲ್ಲ. ಜೀವ ಕೊಡುವಂತವನು ದೇವರಾಗಿದ್ದಾನೆ. ಇಲ್ಲಿ ವಾಕ್ಯ ಹೇಳುವಂತದ್ದಾಗಿದೆ, ದೇವರು ನಮಗೆ ಒಂದು ದಿನ ನಿತ್ಯ ಜೀವವನ್ನ ಕೊಡುವಂತಹ ದೇವರಾಗಿದ್ದಾನೆ. ಹಲ್ಲೆಲೂಯಾ.
ನಿತ್ಯ ಜೀವ. ಈ ಲೋಕದಲ್ಲಿ ನಾವು ಜೀವಿಸ್ತಾ ಇರುವಂತದ್ದು ತಾತ್ಕಾಲಿಕವಾದಂತಹ ಜೀವನವಾಗಿದೆ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ನಾನು ನಿಮಗೆ ನಿತ್ಯ ಜೀವದ ವಾಗ್ದಾನವನ್ನು ಕೊಡುತ್ತೇನೆ ಎಂಬುದಾಗಿ. ಪ್ರಿಯರೇ, ಇದು ದೇವರು ನಮಗೆ ನಿತ್ಯ ಜೀವದ ವಾಗ್ದಾನವನ್ನು ದೇವರು ನಮಗೆ ಕೊಡುವಾಗ, ಆತನಲ್ಲಿ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ನಾವು ಮುಂದೆ ಸಾಗುವಾಗ ದೇವರು ನಮ್ಮ ಸಂಗಡ ಇದ್ದಾನೆ. ಹಲ್ಲೆಲೂಯಾ. ದೇವರು ನಮ್ಮನ್ನು ಬಿಟ್ಟು ಎಂದು ದೂರವಾಗಿ ಹೋಗಲ್ಲ, ದೇವರು ಮರ್ತು ಬಿಡೋದಿಲ್ಲ, ದೇವರು ಕೈ ಬಿಟ್ಟು ಹೋಗೋದಿಲ್ಲ, ಅಥವಾ ನಮ್ಮನ್ನು ತಳ್ಳಿ ಹಾಕೋದಿಲ್ಲ. ದೇವರ ವಾಕ್ಯ ಹೇಳುತ್ತಿದ್ದಾಗಿದೆ, ದೇವರು ನಮ್ಮನ್ನು ಸೇರಿಸಿಕೊಳ್ಳುತ್ತಾನೆ, ಅಪ್ಪಿಕೊಳ್ಳುತ್ತಾನೆ, ಆತನು ವಿಮೋಚಿಸುತ್ತಾನೆ, ಬಿಡುಗಡೆ ಕೊಡುತ್ತಾನೆ. ಕಾರಣ ಆತ ನಮ್ಮನ್ನು ಸೃಷ್ಟಿ ಮಾಡಿದಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವರೆಂತ ನಂಬಿಗಸ್ತನಾದಂತಹ ದೇವರು. ಎಲ್ಲ ಕೀರ್ತನೆಗಾರನು ಹೇಳುವ ಪ್ರಕಾರವಾಗಿ, ನಾನು ನಿಮ್ಮನ್ನ ವಿಮೋಚಿಸುತ್ತೇನೆ. ದೇವರು ನಮ್ಮನ್ನ ವಿಮೋಚಿಸುವಂತಹ ದೇವರು, ದೇವರು ನಮಗೆ ಬಿಡುಗಡೆ ಕೊಡುವಂತ ದೇವರು. ಇವತ್ತು ನೀವು ಯಾವ ಬಂಧನದಲ್ಲಿ ಸಿಲುಕೊಂಡಿದ್ದೀರಾ, ಯಾವ ಹೋರಾಟದಲ್ಲಿ ನೀವಿದ್ದೀರಾ, ಕುಡುಕತನದಲ್ಲಿದ್ದೀರೋ ಅಥವಾ ಅನೇಕ ವಿಧವಂತ ಪಾಪ ಕೃತ್ಯಗಳಲ್ಲಿ ಸಿಲುಕಿದ್ದೀರೋ, ಅಂಧಕಾರದಲ್ಲಿ ಸಿಲುಕಿದ್ದೀರೋ, ಕೆಟ್ಟದಲ್ಲಿ ಸಿಲುಕಿದ್ದೀರೋ, ಆದರೆ ದೇವರ ವಾಕ್ಯ ಹೇಳ್ತದೆ, ನೀನು ನಂಬುವಾಗ, ನೀನು ನಂಬುವಾಗ ದೇವರು ವಿಮೋಚಿಸುತ್ತಾನೆ. ಹಲ್ಲೆಲೂಯಾ. ನಂಬುವಾಗ ದೇವರು ಬಿಡುಗಡೆಯನ್ನು ಕೊಡುವವನಾಗಿದ್ದಾನೆ. ವಿಶ್ವಾಸವನ್ನು ಇಡುವಾಗ ದೇವರು ನಮ್ಮನ್ನು ರಕ್ಷಿಸುವವನಾಗಿದ್ದಾನೆ, ಕಾಪಾಡುವವನಾಗಿದ್ದಾನೆ, ನಮ್ಮನ್ನು ಬೆಳೆಸುವಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವರ ಕೃಪೆ ನಮ್ಮ ಮೇಲೆ ಅಧಿಕವಾಗಿದೆ ಪ್ರಿಯರೇ. ಆತನ ಕೃಪೆಯು ನಮ್ಮನ್ನು ಆವರಿಸಿಕೊಂಡಿರುವಾಗ ಆತನ ಕೃಪೆ ನಮ್ಮೊಂದಿಗೆ ಶಾಶ್ವತವಾಗಿ ಇರಲಿ. ಪ್ರಾರ್ಥಿಸುವಂತರಾಗೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆಯಪ್ಪ, ನಿನ್ನ ಕೃಪೆಗಾಗಿ ನಾನು ಬೇಡಿಕೊಳ್ಳುತ್ತೇನೆ ಸ್ವಾಮಿ. ಇದುವರೆಗೆ ನೀನು ಮಾಡಿದಂತಹ ಎಲ್ಲ ಕಾರ್ಯಗಳಿಗಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ನಮ್ಮ ಭಾರವನ್ನ ಅನುದಿನವೂ ನೀನು ಹೊರುತ್ತಿರೋದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ನಮ್ಮ ಪಾಪಗಳನ್ನ ಕ್ಷಮಿಸಿ ನೀನು ಕೊಟ್ಟಂತಹ ಬಿಡುಗಡೆಗಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ನಮ್ಮನ್ನು ಕಾಪಾಡುವಂತ ದೇವರಾಗಿರೋದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಅಪ್ಪ, ಎಂಥ ಒಳ್ಳೆಯ ದೇವರಿನಾಗಿರೋದಕ್ಕಾಗಿ ಸ್ತೋತ್ರ. ನಮ್ಮನ್ನು ಕರ್ತನೆ ಪ್ರೀತಿಸುವಂತ ದೇವರಾಗಿರೋದಕ್ಕಾಗಿ ನಿನಗೆ ಸ್ತೋತ್ರ. ನಮ್ಮನ್ನು ಕಾಪಾಡುವಂತ ದೇವರಾಗಿರೋದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ಈ ವಾಕ್ಯವನ್ನು ಕೇಳಿದಂತ ಪ್ರತಿ ನಿನ್ನ ಮಕ್ಕಳನ್ನ ಹೇರಳವಾಗಿ ಆಶೀರ್ವಾದ ಮಾಡು. ನಿನ್ನ ಕೃಪೆಯಲ್ಲಿ ಬಲಪಡಿಸಿ ಮುಂದೆ ಸಾಗಲಿಕ್ಕೆ ನೀನು ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್.